ಹಾಯ್ ಹಾಲಿದು ಇದು ಫ್ರೈಡೇ ಮಾರ್ನಿಂಗು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವಿಗೆ ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸೊ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ, ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಡಿದ್ದೀನಿ ಫಸ್ಟು. ಯಾಕಂದರೆ ಜಾರು ಸಾಕಾಗಲಿಲ್ಲ, ಸೊ ಹಂಗಾಗಿ ಫಸ್ಟು ರುಬ್ಕೊಂಡೆ ಅದನ್ನು. ಸ್ವಲ್ಪ ನೀರು ಹಾಕಿದೆ, ಆಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಲವಂಗದ ಪುಡಿ, ಸ್ವಲ್ಪ ಚಕ್ಕೆ ಪುಡಿ ಹಾಕ್ಕೊಂಡಿದ್ದೀನಿ. ನಾನು ಪುಡಿನೇ ಮಾಡ್ಕೊಂಬಂದಿದ್ದೆ, ಸೊ ಊರಿಂದ ಅದೇ ಇತ್ತು, ಹಂಗಾಗಿ ಅದನ್ನೇ ಇದು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತರಕಾರಿ ತೊಗೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು ಮತ್ತು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಒಂದೆರಡು ಪಲಾವ್ ಎಲೆ ಮತ್ತು ಸ್ವಲ್ಪ ಚಕ್ರ ಮೊಗ್ಗು, ಸ್ವಲ್ಪ ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಅದಕ್ಕೆ ಬೇಕು ಅಂತಂದರೆ ಕಲುವು, ಬಿರಿಯಾನಿ ಅದಕ್ಕೆ ಸಂಬಂಧಪಡುವಂಥ ಐಟಮ್ಸ್ ಎಲ್ಲ ಹಾಕ್ಕೋಬೋದು. ಸೊ ನನ್ನ ಹತ್ರ ಇರೋದ್ರಲ್ಲೇ ನಾನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪಲಾವ್ ಎಲೆ ಮತ್ತು ಇದನ್ನೆಲ್ಲ ಹಾಕಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಕರ್ಬೇವಿನ ಸೊಪ್ಪು, ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಕರ್ಬೇವಿನ ಸೊಪ್ಪು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ. ಸೊ ನನಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಎಲ್ಲದಕ್ಕೂ ಆ್ಯಡ್ ಮಾಡ್ಕೋತೀನಿ ಅಷ್ಟೇ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಂಡು ಆಮೇಲೆ ಒಂದು ಎರಡು ಟೊಮೊಟೊ, ಚಿಕ್ಕ ಸೈಜ್ ಟೊಮೊಟೊನ ತೊಗೊಂಡಿದ್ದೀನಿ. ದೊಡ್ಡದಾದರೆ ಒಂದೇ ಸಾಕಾಗುತ್ತೆ. ಸೊ ನಾನು ಸ್ವಲ್ಪನೇ ಮಾಡ್ತಿರೋದ್ರಿಂದ, ಅಂದರೆ 2.5 ಪಾವು ಅಕ್ಕಿ ಹಾಕೋದ್ರಿಂದ ನಂಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಇದು ತೊಳ್ಕೊಂಡಿದ್ದೆ, ಏನೋ ಮತ್ತೆ ಗಲೀಜು ಕಾಣಿಸ್ತು ಅಂತ ಹೇಳಿ ಮತ್ತೆ ತರಕಾರಿನ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಅದನ್ನು. ಈಗ ಖಾರನ ನೋಡಿ ನಾನು ಡ್ರೈಯಾಗೇ ರುಬ್ಕೊಂಡಿದ್ದೀನಿ, ಅಂದರೆ ನೀರು ಹಾಕ್ದಲೇ ರುಬ್ಬಿದ್ದೀನಿ. ಸ್ವಲ್ಪ ಮಸಾಲೆನ ಎಣ್ಣೆಲಿ ಹುರ್ಕೋಬೇಕು, ಚೆನ್ನಾಗಿ ಎಣ್ಣೆ ಬಿಡೋ ತನಕ, ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಈಗ ತರಕಾರಿಗಳನ್ನೆಲ್ಲ ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಪಲಾವಿಗೆ ಸ್ವಲ್ಪ ದಪ್ಪದಾಗೆ ಹೆಚ್ಚುತ್ತೀನಿ. ಕೆಲವೊಬ್ಬರು ತುಂಬಾ ಸಣ್ಣದಾಗಿ ಹೆಚ್ಚುತ್ತಾರೆ, ನನಗೆ ಆ ಥರ ಇಷ್ಟ ಆಗಲ್ಲ. ಎಲ್ಲದನ್ನು ಒಂದೊಂದು ಇಂಚು ಅಷ್ಟು ತೆಳುವಿಗೆ ಉದ್ದಕ್ಕೆ ಹೆಚ್ಚುತ್ತೀನಿ. ಸೊ ಕ್ಯಾರೆಟ್ ಮಾತ್ರನ ರೌಂಡ್ ಶೇಪಲ್ಲಿ ಹೆಚ್ಚುತ್ತೀನಿ. ಸೊ ಈಗ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಬಿಡೋವರೆಗೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ 2.5 ಲೋಟ ಅಕ್ಕಿನ ತೊಳ್ಕೊಂಡಿದ್ದೀನಿ. ನಾನು ಬುಲೆಟ್ ರೈಸ್ ತೊಗೊಂಡಿದ್ದೀನಿ, ಯಾವುದಾದ್ರೂ ಚೆನ್ನಾಗಿರುತ್ತೆ, ನಮ್ಮ ಅದು ಇಷ್ಟ ಅಷ್ಟೇ. ಸೊಸೈಟಿ ಅಕ್ಕಿಲಿ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅದೊಂಥರ ಟೇಸ್ಟ್ ಕೊಡುತ್ತೆ. ಸೊ ಮೆತ್ತಗಿರಬೇಕು ಅನ್ನೋರು ಸೊಸೈಟಿ ಅಕ್ಕಿನ ಹಾಕ್ಕೊಳ್ಳಿ. ನಾವು ಬುಲೆಟ್ ರೈಸ್ ತಿನ್ನೋದ್ರಿಂದ ಅದನ್ನೇ ಹಾಕಿದ್ದೀನಿ. ನಮ್ಮ ಇಷ್ಟ ಅನುಸಾರವಾಗಿ ಹಾಕ್ಕೋಬೋದು. ಈಗ ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ. ಸ್ವಲ್ಪ ಒಂದು 2 ನಿಮಿಷ ಇದು ಮಾಡಬೇಕು. ನೋಡಿ, ನೀರು ಇರಲಿಲ್ಲ, ಅಕ್ಕಿನಲ್ಲಿ ನೀರು ಇರುತ್ತಲ್ಲ, ಅದೇ ಆಗುತ್ತೆ. ಅದು ಚೆನ್ನಾಗಿ ಮಸಾಲೆ ಹಿಡಿದ ಮೇಲೆ ನಾನು ಪಕ್ಕದಲ್ಲಿ ಟೈಮ್ ಆಗುತ್ತೆ ನಮ್ಮ ಮನೆಯವ್ರ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ನೀರನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದು ಕುದಿ ಬರ್ತಿದ್ದಂಗೆ, ಅಂದರೆ ಸ್ವಲ್ಪ ಕುದೀತಾ ಇದೆ ಅಕ್ಕಿಲಿ ಎನ್ನುವಾಗ ನೀರು ಹಾಕ್ಕೊಂಡಿದ್ದೀನಿ. ನಾನು ಚೆನ್ನಾಗಿ ಬಿಸಿನೀರಾಗಿ ಕುದಿಸಿ ಹಾಕ್ಕೊಂಡಿದ್ದೀನಿ, ಬೇಗ ಆಗಿಬಿಡುತ್ತೆ ಅಂತ ಹೇಳಿ. ಈ ಟೈಮಲ್ಲಿ ಉಪ್ಪು ಹಾಕ್ಕೋಬೇಕು. ಒಂದು ಕುದಿ ಕುದೀತಾ ಇರ್ಬೇಕಾದ್ರೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದೀತಾ ಇರ್ಬೇಕಾದ್ರೆ ಟೇಸ್ಟ್ ನೋಡಿದ್ರೆ ನಮಗೆ ಉಪ್ಪು ಖಾರ ಗೊತ್ತಾಗುತ್ತೆ. ಸ್ವಲ್ಪ ಉಪ್ಪು ಸಪ್ಪೆ ಅನ್ಸಿದ್ರೆ ಮತ್ತೆ ಹಾಕ್ಕೋಬೋದು. ನೋಡಿ, ಈಗ ಕುದೀತಾ ಇದೆ, ಉಪ್ಪು ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಕುದಿ ಕುದಿಸ್ಬಿಟ್ಟು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲ್ ಹೊಡ್ಸಿದ್ರೆ ಸಾಕು. ಇದು ಸ್ವಲ್ಪ ಬುಲೆಟ್ ರೈಸ್ ಆಗಿರೋದ್ರಿಂದ ನಾನು 2 ವಿಷಲ್ ಹೊಡ್ಸಿದ್ರು ಕೂಡ ಸ್ವಲ್ಪ ಒರಟೊರಟಾಗಿರುತ್ತೆ, ಅಂದರೆ ಸ್ವಲ್ಪ ದಿಂಡಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಸಾಫ್ಟಾಗಿರಬೇಕು, ನನಗೆ ದಿಂಡಾಗಿರಬೇಕು. ಆದರೆ ಏನು ಮಾಡೋಂಗಿಲ್ಲ, ನಮ್ಮ ಮನೆಯವರು ಇಂಪಾರ್ಟೆನ್ಸ್ ಕೊಡ್ತೀನಿ ನಾನು, ಹಂಗಾಗಿ 2-3 ವಿಷಲ್ ಹೊಡಿಸ್ತೀನಿ.
ಪಲಾವಿಗೆಲ್ಲ ಒಂದೇ ವಿಷಲ್ ಸಾಕು, ಬಟ್ ನಮ್ಮನೇಲಿ ಸ್ವಲ್ಪ ಮೆತ್ತಗೆ ತಿನ್ನೋದ್ರಿಂದ 2-3 ವಿಷಲ್ ಹೊಡಿಸ್ತೀನಿ. 2-3 ವಿಷಲ್ ಹೊಡ್ಸಿದ್ರೂ ಕೂಡ ಸ್ವಲ್ಪ ಇದಾಗೇ ಇರುತ್ತೆ.
ಅಲ್ಲೈತ ನೀರು.
ಡಿಕ್ಕಿ ತೆಗಿ. ಸಿಲಿಂಡ್ರಿಂದ ಕಿಡೋಣ.
ತೋ ಸುಮ್ಮನೆ
ಅದೇನದು ಇನ್ನೊಂದು ಕಪ್ಪು ರೌಂಡ್ ಇದ್ದಲ್ಲ,
ಬಿಸ್ತೀವಲ್ಲ. ಒಳಿಕು ಒಳಿಕು ಡೋರ್.
ಡೋರ್ ಬಿದ್ದಿಲ್ಲ.
ಪ್ರತಿದಿನ ನಮ್ಮನೆಯವ್ರ ಗಾಡಿಗೆ ಹೊರಟಾಗೆಲ್ಲ ಪುನರ್ವು ನಾನು ಬರ್ತೀನಿ ಪಪ್ಪ ಅಂತ ಹಠ ಮಾಡ್ತಾನೆ. ಸೊ ಹಂಗಾಗಿ ಅವನ ಸಮಾಧಾನಕ್ಕೋಸ್ಕರ, ಮತ್ತು ಅವರು ಡ್ಯೂಟಿಲೆಲ್ಲ ಅಪ್ಸೆಟ್ ಆಗಿರ್ತಾರೆ, ಮಗು ಅಳ್ತಾ ಇದ್ದ ಅಂತ ಹೇಳಿ, ಹಂಗಾಗಿ ಅವ್ರು ಒಂದು ರೌಂಡ್ ಹಿಂಗೆ ಕರ್ಕೊಂಡೋಗಿ ಮನೆಗೆ ಬಿಟ್ಟು ಹೋಗ್ತಾರೆ. ಪ್ರತಿದಿನ ಇದೇ routine. ನಾನು ಲಂಚ್ ಬಾಕ್ಸ್ ಎಲ್ಲ ನಾನು ಡಿಕ್ಕಿಗೆ ಇಡ್ತೀನಿ, ಅವರು ಹಿಂಗೆ ನಮಸ್ಕಾರ ಮಾಡಿಕೊಂಡು ನನ್ನ ಮಗನೇ ಫಸ್ಟ್ ಕಸ್ಟಮರ್ ಅಂತಲೇ ಹೇಳ್ಬೋದು. ನನ್ನ ಮಗ ಕುತ್ಕೊಂಡು ಸ್ವಲ್ಪ ದೂರ ಹೋಗಿ ಮತ್ತೆ ರಿಟರ್ನ್ ತೊಗೊಂಡು ಬರ್ತಾರೆ. ಒಂಥರ ಖುಷಿ ಅಲ್ವಾ ಮಕ್ಕಳಿಗೆ, ಅಪ್ಪ ಹಂಗೆ ಕೂರಿಸ್ಕೊಂಡ್ರು ಅಂತ. ಅವ್ನು ಕಂಡಕ್ಟ್ರ್ ಥರ ರೈಟ್ ರೈಟ್ ಅಂತಿರ್ತಾನೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಒಂಥರ ಖುಷಿ ಅಂತ ಅನಿಸುತ್ತೆ ನನಗೂ.
ಮುಗೀತಾ ಬರೋದೀಗ?
ಓದ್ತೀನಿ ಅಂತೀನಿ.
ಏನ್?
ಬರ್ಲಾ?
ಹ್ಞೂ ಸರಿ, ಬಾಯ್.
ಪಪ್ಪ ಎಲ್ಲೋಗ್ತಾರೆ?
ಹ್ಞೂ ಗೇಟ್ ಹಾಕಂತೀನಿ ನಾವು. ಪಪ್ಪ ರೈಟ್. ನಡೀರಿ ಬಾಸ್, ನಡೀರಿ ಒಳಗಡೆ. ಏಕೆ? ನಡಿ ನಡಿ, ಗೇಟ್ ಹಾಕ್ತೀನಿ. ಗೇಟ್ ಕ್ಲೋಸ್. ಬಾ ನಡಿ.
ಅಲ್ಲಿ ಬಾಲ್ ಕೂತ್ಕೊಂಡು.
ಇಲ್ಲ, ನಾನು ಹೋಗ್ತೀನಿ, ಮನೆ ಕೆಲಸ ಐತೆ ನನಗೆ. ಅಪ್ಪ, ಮನೆ ಇಷ್ಟೇ ದೂರ ಇರೋದು ಎತ್ಕೋಬೇಕಾ?
ಅಮ್ಮ ಯಾಕ?
ಯಾಕೆ ಎತ್ಕೋಬೇಕು?
ಯಾಕಲೆ?
ನೀನು ಗಂಡು ಮಗ ತಾನೇ, ನಡಿಯೋದು ಕಲಿಬೇಕು.
ಯಾಕ?
ಇದು ನಗ್ತಾ ಇರೋದ ಅಳ್ತಾ ಇರೋದ?
ಅವ್ರ ಅಪ್ಪನ ಕಳಿಸಿ ತುಂಬ ಹೊತ್ತಾಯಿತು, ಅಲ್ಲೇ 11 ಗಂಟೆ ಆಗ್ತಾ ಬಂತು. ಇವನು ಇನ್ನೂ ತಿಂಡಿ ತಿಂದಿರಲಿಲ್ಲ. ಪಲಾವ್ ತಿನ್ನೋ ಅಂದಿದ್ದಕ್ಕೆ ಬೇಡ, ಅದು ಸ್ಪೈಸಿ ಆಗಿತ್ತು, ಸ್ವಲ್ಪ ಖಾರ ಆಗಿತ್ತು. ಹಂಗಾಗಿ ಅವನು ಮೊಸರನ್ನ ತಿನ್ನಿಸು ನನಗೆ ಅಂತ ಅಂದ. ಮೊಸರನ್ನ ತಿನ್ನಿಸ್ತಾ ಇದ್ದೀನಿ. ಟಿವಿ ಇನ್ನೂ ಸ್ಟ್ಯಾಂಡ್ ತಂದಿಲ್ಲ ಪಾಪ, ನನ್ನ ಮಗನಿಗೆ ಹಿಂಸೆ ಆಗ್ತಿದೆ, ಕುತ್ಕೊಂಡು ನೋಡಬೇಕಲ್ಲ, ಅದಕ್ಕೆ ಹೆಂಗೋ ಅಡ್ಜಸ್ಟ್ ಮಾಡ್ಕೋತಾ ಇದ್ದಾನೆ. ನಾವು ಸ್ವಲ್ಪ ಪೇಮೆಂಟ್ ಆದಮೇಲೆ ಆಮೇಲೆಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಈಗ ಮೊಸರನ್ನ ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸಿ, ಆಮೇಲೆ ಒಂದು ಏನಾದರೂ ಫ್ರೂಟ್ ತಿನ್ನಿಸಿ, ಸ್ನಾನ ಮಾಡಿಸಿ ಮಲಗಿಸ್ಬೇಕು. ಅವ್ನು ಎದ್ದೇಳೋದೇ 5:30 6 ಗಂಟೆ ಆಗಿಬಿಡುತ್ತೆ. ಮತ್ತು ಅವ್ನು ಮಧ್ಯಾಹ್ನದ ಊಟ ಲೆಸ್ಸು, ಮತ್ತು ಬೆಳಗ್ಗೆ ತಿನ್ನೋದೇ 11 ಗಂಟೆ. ಸೊ ಡೇ ಎಲ್ಲ ಬರೀ 2 ಟೈಮ್ಸ್ ಊಟ ಮಾಡೋದಂಗೆ ಆಗುತ್ತೆ ತಿಂಡಿ ಊಟ ಅಂತ ಅಂದ್ಕೊಂಡು. ಸೊ ಹಂಗಾಗಿ ಲಾಂಗ್ ಗ್ಯಾಪು ಮಲ್ಕೋತಾನಲ್ವ ಅವನು, ಹಂಗಾಗಿ ನಾನು ಊಟ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಅವನು ನೆಮ್ಮದಿಯಾಗಿ ಸ್ನಾನ ಮಾಡಿಸಿ ಮಲಗಿಸ್ತೀನಿ. ಆಮೇಲೆ ನಾನು ಇನ್ನೂ ತಿಂದಿರಲಿಲ್ಲ, ಹಂಗಾಗಿ ನಾನು ತಿಂತಾಯಿದ್ದೀನಿ. ಅನ್ನ ಗಿಣ್ಲಿಗೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಅಂದರೆ ಎಲ್ರಿಗೂ ಬಾಕ್ಸ್ಗೆ ಹಾಕಿ ಮಿಕ್ಕಿದ್ದು ಲಾಸ್ಟಲ್ಲಿ ತಿಂತೀನಿ ನಾನು. ಬೆಂಗಳೂರು ಅಂದರೆ ಹಂಗೆ ಅಲ್ವಾ. ಅದು ನೋಡಿ ಎಷ್ಟು ಚೆನ್ನಾಗಿ ಉದುದ್ರಾಗಿ ಬಂದಿದೆ, ಲಾಸ್ಟು ಅಂದ್ರೂ ಕೂಡ ಎಷ್ಟು ಚೆನ್ನಾಗಿ ಉದುದ್ರವಾಗಿ ಬಂದಿದೆ ಅಂತ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಖಾರ ಅಂತ ಅನ್ನಿಸ್ತು, ಅಂದರೆ ಲವಂಗದ ಪುಡಿ ಅಲ್ವಾ, ಗೊತ್ತಾಗಿಲ್ಲ, ಹಂಗಾರೆ ಸ್ವಲ್ಪ ಖಾರ ಆಗಿತ್ತಷ್ಟೇ. ಈಗ 12 ಗಂಟೆ 12:30 ಆಗ್ತಾ ಬಂತು ಟೈಮು. ಈಗ ನನ್ನ ಮಗುಗೊಂದು ಫ್ರೂಟ್ ತಿನ್ಸೋಣ ಅಂತ ಹೇಳಿ ಮಾವಿನ ಹಣ್ಣು ಉಪ್ಪ ಕೆಜಿ 120 ರೂಪಾಯಿ. ನೋಡಿದ್ರೆ ಏನು ಕತೆ ಆಗಿದೆ ಅಂತ ನೋಡಿ ನೀವೇ. ಇಷ್ಟು ದಪ್ಪ ಹಣ್ಣು ಬರೀ ಅರ್ಧ ಕೆ ಜಿಗೆ ಎರಡೇ ಬಂದಿದ್ದು. ಈಗ ನೋಡಿ ಇಲ್ಲಿ ಹುಳ ಆಗ್ಬಿಟ್ಟಿದೆ, ನಿಜ ಹೊಟ್ಟೆ ಉರಿದೋಯ್ತು. 30 ರೂಪಾಯಿ ಸುಮ್ಮನೆ ಅರ್ಧ ಲೀಟ್ರ್ ಹಾಲು ಬರೋದು ಅಂತ ಅಂದ್ಕೊಂಡೆ ನಾನು. ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ ಬಂದಮೇಲೆ, ನೋಡು ಇಲ್ಲಿ ಎಷ್ಟು ಚೆನ್ನಾಗಿದೆ ಹಣ್ಣು, ನೋಡಿದ್ರೆ ಕೊಳತೆ ಹೋಗೈತೆ, ಒಳಗಡೆ ಹುಳ ಆಗೈತೆ ಅಂತ. ಇದನ್ನು ಈಗ ಮೂರಲ್ಲಾಗಿದ್ರೆ ಒಂಚೂರು ಇಷ್ಟ ಆಗಿದ್ರೆ ತೆಗ್ದು ಬಿಸಾಕ್ತಾಯಿದ್ವಿ, ಏ ಬಿಡು ಅಂತ ನಮ್ಮ ಮನೆ ಇರೋ ಹಣ್ಣು ಅಲ್ವಾ ಅಂತ ಹೇಳಿ ಹುಳ ನೋಡಿದ್ರೇ ತಿಂತಾಯಿರಲಿಲ್ಲ. ಬಟ್ 60 ರೂಪಾಯಿ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ನಿಗೆ ತಿನ್ನಿಸ್ಲಿಲ್ಲ. ಚೆನ್ನಾಗಿರೋ ಕಡೆ ನಾನು ತಿಂದು ಆಮೇಲೆ ಅವ್ನಿಗೆ ಬೇರೆ ಹಣ್ಣನ್ನ ಕುಯ್ಕೊಟ್ಟು ತಿನ್ನಿಸಿ ಆಮೇಲೆ ಸ್ನಾನಕ್ಕೆ ಕರ್ಕೊಂಡೋದೆ. ಅವ್ನಿಗೆ ಸ್ನಾನಕ್ಕೆ ಕರ್ಕೊಂಡು ಹೋದರೆ ಒಂದು ದೊಡ್ಡ ಇದು ಸಾಹಸ ಅಂತಲೇ ಹೇಳ್ಬೋದು. ಅಲ್ಲಿ ಊರಲ್ಲಿ ಅಷ್ಟು ನೀರು ವೇಸ್ಟ್ ಮಾಡೋಕ್ಕೆ ಸಿಗ್ತಾ ಇರಲಿಲ್ಲ, ಎಲ್ಲ ಟ್ಯಾಂಕಲ್ಲಿ ತುಂಬ್ಕೊತಿದ್ದೆ. ಈಗ ನಲ್ಲಿ ಅಲ್ವಾ, ತುಂಬಾ ಹಠ ಮಾಡ್ತಾನೆ, ಎಲ್ಲ ನೀರೆಲ್ಲ ಒಡೆಯ್ತಾನೆ. ಹಂಗಾಗಿ ನೋಡ್ಕೊಂಡು ಇವತ್ತು ಆಚೆ ಸ್ನಾನ ಮಾಡಿಸೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಆಚೆ ಸ್ನಾನ ಮಾಡಿಸ್ತಾ ಇದ್ದೀನಿ ಅಷ್ಟೇ. ದಿನ ವಾಶ್ರೂಮಲ್ಲೇ ಮಾಡಿಸ್ತಾ ಇದ್ದೆ. ಸೊ ಫೈನಲಿ ಅವನದು ಸ್ನಾನ ಕೂಡ ಆಯಿತು. ಇವಾಗ ಮಲ್ಕೊಂಡ್ರೆ ಅವನು 6 ಗಂಟೆವರೆಗೂ ಎದ್ದೇಳಲ್ಲ. ನನಗೊಂಥರ ಫ್ರೀನೂ, ಆಮೇಲೆ ಒಂಥರ ಬೇಜಾರಾಗುತ್ತೆ, ಒಬ್ಬಳೇ ಅಲ್ವಾ, ಹಂಗಾಗಿ ವ್ಲಾಗ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಎಡಿಟಿಂಗ್ ಎಲ್ಲ ಆ ಟೈಮಲ್ಲಿ ಮಾಡ್ಕೋತೀನಿ ನಾನು. ಮತ್ತು ಇನ್ನು ಸಂಜೆಗೆಲ್ಲ ಅಡುಗೆ ತಿಂಡಿ ಎಲ್ಲ ಬೆಳಗ್ಗೆನೇ ಮಾಡಿರ್ತೀನಿ ನಾನು, ಯಾಕೆಂದರೆ ಲಂಚ್ ಬಾಕ್ಸ್ ಕೊಟ್ಟು ಕಳಿಸ್ಬೇಕು ಇಬ್ರಿಗೂ.
ನಿಮಿಷ ಇರು. ಟಿವಿ ಎಲ್ಲ ಆಫ್ ಮಾಡ್ದೆ, ಸ್ವಿಚ್ ಎಲ್ಲ ಆಫ್ ಮಾಡ್ದ?
ಸೊ ಹಂಗಾಗಿ ಅಡುಗೆನೆಲ್ಲ ಮುಗಿಸಿರ್ತೀನಿ, ಏನೂ ಕೆಲಸ ಇರಲ್ಲ. ಮನೆ ಕ್ಲೀನಿಂಗು ಮತ್ತು ಪಾತ್ರೆ ನೆಲ ಒರೆಸೋದು ಈ ಥರ ಇರುತ್ತೆ ಅಷ್ಟೇ. ಈಗ ಅವನಿಗೂ ಎಲ್ಲ ಸ್ನಾನ ಆಯಿತು, ನಾನು ನೆಕ್ಸ್ಟು ಫ್ರೆಶ್ ಅಪ್ ಆಗೋಣ ಅಂತೇಳಿ ಎಲ್ಲ ತೆಗೆದಿಟ್ಟು ಮತ್ತೆ ನೋಡಿ ಇಲ್ಲಿ ಆಟ ಸಾಮಾನೆಲ್ಲ ಎಷ್ಟು ಹರಡಿದ್ದಾನೆ ಅಂತ. ಈಗ ಮನೆಯೆಲ್ಲ ಕ್ಲೀನ್ ಮಾಡಿ ನೋಡಿ, ಎದ್ದ ಹಾಸಿಗೆನೂ ಕೂಡ ತೆಗ್ದಿಲ್ಲ.
Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಮೇಲೆ ವ್ಲಾಗ್ ಮಾಡ್ತಿದ್ದೀನಿ ಫ್ರೆಂಡ್ಸ್. 5 ಗಂಟೆ 5:30 ಆಗಿದೆ ಇವಾಗ ಟೈಮು. ಫುಲ್ ಸಂಜೆ ಥರ ಆಗೋಗ್ಬಿಟ್ಟಿದೆ. ಫುಲ್ ಸಂಜೆ ಅಂದರೆ ಕತ್ಲೆ ಥರ ಆಗೋಗ್ಬಿಟ್ಟಿದೆ. ತೋರಿಸ್ತೀನಿ ಬನ್ನಿ. ಬೆಳಗ್ಗೆಯಿಂದ ಫುಲ್ ಬ್ಯುಸಿ, ಹಂಗಾಗಿ ವ್ಲಾಗ್ ಮಾಡೋಕೆ ಹೋಗಲಿಲ್ಲ. ಏನು ಕಂದ ನೋಡಿ ಇಲ್ಲಿ ಫುಲ್ ಸಂಜೆ ಥರ ಆಗೋಗೈತೆ ಅಲ್ವಾ ಕಂದ? ಮಳೆ ಬರ್ತಿದೆ, ಮಳೆ ಬರ್ತಿದೆ. ಹಾಯ್ ಮಾಡು ಬಂಗಾರಿ, welcome. ಈಗ ಎದ್ದಿದ್ದಾರೆ ಗೌಡ್ರು. ಬೆಳಗ್ಗೆ 5 ಗಂಟೆ ಅಲ್ಲ ಸಾರಿ, ಬೆಳಗ್ಗೆ 12:30 ಅಲ್ಲಿ ಮಲಗಿದ್ದವರು ಈಗ 5:30 ಎದ್ದಿದ್ದಾರೆ ಸಾಹೇಬ್ರು. ಎದ್ದು ಆಟ ಆಡ್ತಿದ್ದಾರೆ. ಊಟ ಮಾಡು ಅಂದ್ರೆ ಬೇಡ ಅಂತ ಹೇಳಿ ಆಟ ಆಡ್ತಿದ್ದಾರೆ ಅಲ್ವಾ ಬಂಗಾರಿ?
ನಾವೆಲ್ಲ
ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದ್ದೀನಿ.
ಯಾಕೋ ಕೇಳಿಸ್ತಿದೆ ಅಂದರೆ ಐಟಮ್ಸ್ ಇನ್ನೂ ಜಾಸ್ತಿ ಇಲ್ವಲ್ಲ, ಅಂದರೆ ಹೊಸ ಮನೆ ಅಲ್ವಾ, ಹಾಗಾಗಿ. ಸೊ ಮ್ಯಾಟ್ರಿಗೆ ಬರ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಅಮ್ಮ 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 ಇಲ್ಲಿ.
ವಾವ್, ಬನ್ನಿ ಇಲ್ಲಿ ನನ್ನ ಮಗ ಏನು ಮಾಡಿದ್ದಾನೆ ಅಂತ ತೋರಿಸ್ತೀನಿ. ಏನು ಬಂಗಾರಿ ಇದು?
ಅಮ್ಮ ಕುಟ್ಲೆ ಮೇಲೆ ಕಳೆ ಕೂತಿದ್ದೀನಿ, ಕಳೆ ಕೂತಿದ್ದೀನಿ.
ಕುದುರೆ ಮೇಕೆ, ಕಲರ್ಸ್ ಮೇಕೆ ಕುದುರೆ ಕೂರ್ಸಿದ್ಯಾ? ವಾವ್, ಅಯ್ಯಯ್ಯೋ ಕುದುರೆ ಜಂಪ್ ಮಾಡಿ. ಹುಲಿ ಯಾಕೆ ಹಂಗೆ ಮಂಕೊಂಡಿತೆ?
ಇಲ್ಲಿ
ಅಲ್ಲಿ ಆ ಕಡೆ ನೀನು ಹುಲಿ, ಆ ಕಡೆ ಟೈಗರ್, ರೈಟ್ ಸೈಡು ನಿನ್ನ ಕೈ ಹತ್ರ ಹುಲಿ, ಹುಲಿ ಅಲ್ಲಿ. ಅಯ್ಯೋ ಆರೆಂಜ್ ಕಲರ್ ಹುಲಿ ಬಂಗಾರಿ ಇಲ್ಲಿ ನಿನ್ ಪಕ್ಕನೇ ಅಲ್ಲ,
ಎಲ್ಲಮ್ಮ ಎಲ್ಲೆ
ಅದೇ ನಿನ್ ಮುಂದೆ ಅದೇ.
ಎಲ್ಲಮ್ಮ
ಏ ಡೌರಾಜ ಅಲ್ಲೇ ಇಲ್ವೇನೋ?
ಇದು ಮಲೀಗ.
ಅಯ್ಯೋ ಹುಲಿ ನೋಡಿ, ಒಪ್ಪೋ ನಾವು ಹುಲಿನೇ ಮನೇಲಿ ಸಾಕೊಂಡಿದೀವಲ್ವ ಕಂದ? ಕಾಡಲ್ಲಿರುತ್ತಾ ಹುಲಿ, ಮನೇಲಿರುತ್ತಾ?
ಮನೇಲಿ.
ಮನೇಲೇ ಇರುತ್ತಾ? ವಾವ್, ಏನು ಮುದ್ದು ಮಾಡ್ತಿದಾವ ಅವು? ಅಮ್ಮ ಮಗನಾ? ಹೌದಾ? ಅಯ್ಯೋ ಬಿದ್ದೋಯ್ತು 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 ಹುಲಿ ಹುಲಿ ಬಿದ್ದೋಯ್ತು.
ಇಲ್ಲ, ನನ್ನ ಕೈಯಲ್ಲಿ ಇಟ್ಕೊಂಡಿನಿ,
ಬಿದ್ದೋಗಿಲ್ವಾ? ನಿನ್ ಕೈಯಲ್ಲಿ ಇಟ್ಕೊಂಡಿದ್ಯಾ?
ಅದು ಒಳಗೆ ಇದಾಗಿದೆ.
ಅಯ್ಯಯ್ಯೋ, ಏನು ಇಷ್ಟೊಂದು ಲೋಡು, ಇಷ್ಟೊಂದು ಲೋಡ್ ಎಲ್ಲಿಗೆ ಹೋಗ್ತಿರೋದು?
ಅಮ್ಮ
ಹಾಂ,
ಅಮ್ಮ ಅದು ಬೆಂಚಿಗೆ ಹಿಂಗೆ ತಾಗುತ್ತೆ, ಅದಕ್ಕೆ ಇಲ್ಲಿ ಕೂತಿದ್ದೀನಿ.
ಫ್ರೆಂಡ್ಸಿಗೆ
ಹಿಂಗೆ ತಾಗುತ್ತೆ, ಹಿಂಗೆ
ಏನಾಗುತ್ತೆ? ಹಿಂಗೇಟು, ಇನ್ಸಲ್ಟಾ ಹಿಂಗೇಟಾ?
ಹಿಂಗೆತ್ತು.
ಹಂಗಂದ್ರೇನು?
ಅದೆಲ್ಲ ಅಮ್ಮನ ಮೇಲೆ ಕುತ್ಕೊಂಡಿದ್ದೆ.
ಅಂದ್ರೆ ಅಮ್ಮನ ಮೇಲೆ ಕುತ್ಕೊಂಡಿತಾ? ಟೈಗರು ಜೀಬ್ರನ ಮರಿ ಹಾಕತ್ತಾ? ಹೌದಾ, ನಂಗೆ ಗೊತ್ತೇ ಇರಲಿಲ್ಲ.
ಈ ಮಲಿ ಇಟ್ಕೊಂಡಿಯ ಯಾರು ಮಾಡಲ್ಲ.
ಹೌದಾ? ಹಾಂ, ಇಟ್ಕೋತೀನಿ ಕೊಡು. ಈ ಜೀಬ್ರನ ಆರ್ಸ? ಅಯ್ಯೋ ಇದೇನಿದು ಜೀಬ್ರನ ಆರ್ಸ? ಜೀಬ್ರನಾ?
ಅಮ್ಮ ಇಲ್ಲಿ ಇಲ್ಲೇ ಮೈಗುಳಿಲ್ಲೇ.
ಅವು ಮಲ್ಕೊಂಡೆವಾ? ಸೂಪರ್. ಟ್ಯಾಕ್ಟ್ರಿ ಮೂಲಲ್ಲಿ ನಿಂತಿದೆ, ಬೈಕ್ ಬಿದ್ದಿದೆ, ಆಡಿ ಮರಿ 2 ಪೀಸ್ ಐತೆ, ಚೇರ್ ಬಿದ್ದೈತೆ ಆ ಕಡೆ ಚೇರು.
ಅಮ್ಮ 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 ತೇಲ್ಲ ಇದರಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತೀನಿ.
ತಲೆನೋವು ಬಂದಿದೆ, ಟೀ ಮಾಡ್ಕೋತೀನಿ. ಸೊ ಈಗ ಟೀ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಇನ್ನು ಏನು ಐಟಮ್ಸ್ ತೊಗೊಂಡಿಲ್ಲ ನಾನು ನೋಡಿ. ಅಂದರೆ ಇರೋ ಐಟಮ್ಸೇ, ಅಂದರೆ ಇರೋ ಐಟಮ್ಸಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಏನು ಬಾಕ್ಸ್ಗಳೇನು ತೊಗೊಂಡಿಲ್ಲ. ಈ ಪಾತ್ರೆಗಳೆಲ್ಲ ನಾನು ಹೇಳದ್ನಲ್ಲ, ಆವಾಗ ಕೊರೋನಾ ಇದ್ದಾಗ ನಮ್ಮ ಅತ್ತಿಗೆ ಮನೇಲೇ ಇದ್ದವು, ಅವನ್ನೇ ತಂದು ಜೋಡಿಸ್ಕೊಂಡಿದ್ದೀವಿ ಅಷ್ಟೇ. ಎಷ್ಟು ಬೇಕೋ ಅಷ್ಟು ಮಾತ್ರನ ತೊಗೊಂಡಿದ್ದೀವಿ. ಈಗ ದೇವ್ರನ್ನ ಕ್ಲೀನ್ ಮಾಡೋಣ, ದೇವ್ರ ಫೋಟೋ ಎಲ್ಲ ಅಂತ ಅಂದ್ಕೊಂಡಿದ್ದೆ. ಶುಕ್ರವಾರ ಅಂತ ನಾನು ಮಾಡ್ಕೊಂಡು ಸುಮ್ಮನೆ ಆದೆ. ಶುಕ್ರವಾರ ಪೂಜೆ ಮಾಡೋರೆ ಮಾಡ್ತಾರೆ, ಬಟ್ ಇದು ಏನು ನಮ್ಮದು ಶನಿವಾರ ವಾರ. ಸೊ ಹಾಗಾಗಿ ನಾಳೆ ಎಲ್ಲ ಕ್ಲೀನ್, ಇವತ್ತು ಮಲಗುವಾಗ ಕ್ಲೀನ್ ಮಾಡೋಣ, ಇಲ್ಲಾಂದರೆ ಸಂಜೆ ಬೆಳಗ್ಗೆ ಎದ್ದು ಬೇಗನೆ ಎದ್ದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನು ಮಾಡ್ತೀನೋ ಗೊತ್ತಿಲ್ಲ. ನಾನು ಅಂದ್ಕೊಳ್ಳೋದೇ ಒಂದು, ಆಗದೇ ಇನ್ನೊಂದು, ಅಂದರೆ ಪುನರು ಎಫೆಕ್ಟ್ ಎಲ್ಲ.
ಅಮ್ಮ, ಬಾಯಿ ಯಾವ ತೋಟಿದ್ದೀನಿ?
ಏನಾಯ್ತು ಕಂದ?
ಇಲ್ಲಿ.
ಅಯ್ಯಯ್ಯೋ, ಅದ್ರೊಳಗಡೆ ಮಲಗಿತ್ತಲ್ಲಪ್ಪ, ಏನದು ಒಂಟೆನಾ
ಇಲ್ಲ, ಜಿಂಕೆ.
ಜಿಂಕೆನಾ? ಅಲ್ಲ ಮಗನೇ, ಜಿರಾಫೆ ಅದು, ಜಿರಾಫೆ.
ಈ ಜಿಂಕೆ ಅಲ್ಲಿ.
ಓ ಸೊ TV ಯಾಕೆ ಕೆಳಗೆ ಟಿವಿ ಅಂದರೆ ಇನ್ನು ಸ್ಟ್ಯಾಂಡ್ ತಂದಿಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ಸ್ಟ್ಯಾಂಡ್ ತಂದಿಲ್ವಲ್ಲ, ತರೋವರೆಗೂ ಇರಲಿ ಅಂತ ಅಷ್ಟೇ ಕೆಳಗಿಟ್ಟಿದ್ದೀವಿ. ಮತ್ತು ಡೂಮ್ ಟಿವಿನೇ ಎತ್ಕೊಬಂದು ಅಲ್ಲಿ ಗೋಡೆಗೆ ಫಿಟ್ ಮಾಡಿರೋದೆಲ್ಲ ಏನಕ್ಕೆ ಅಂತ, ಹಳೆ ಟಿವಿ ಇತ್ತು ನಮ್ಮದು ಆಲ್ರೆಡಿ, ಫಸ್ಟು ನೋಡ್ತಿದ್ವಲ್ಲ ಅದು. ಸೊ ಇದು ಬೆಂಗಳೂರಲ್ಲೇ ನಾವು 2 ಮಂತ್ಸ್ ಇದ್ವಲ್ಲ, ಅವಾಗ ತೊಗೊಂಡಿದ್ವಿ LED TV. So ಅದನ್ನು ಫಿಟ್ ಮಾಡಿದ್ವಲ್ಲ ಕೊರೋನಾ ಬಂದಾಗ, ಮತ್ತೆ ಏನು ಕೇಳೋದು ಅಂತ ಹೇಳ್ಬಿಟ್ಟು ಡೂಮ್ ಟಿವಿನೇ ತೊಗೊಂಬಂದ್ವಿ. ಸೊ ಕಾಫಿ ಮಾಡೋಣ ಈಗ, ಅಲ್ಲ ಸಾರಿ ಟೀ ಮಾಡೋಣ ಈಗ. ಹಾಲು ಕಾಯಿಸಿರೋ ಪಾತ್ರೆನೇ ಫ್ರೆಂಡ್ಸ್ ಇದು. ಸ್ವಲ್ಪ ಕೆನೆ ತೆಗ್ದಿದ್ದೀನಿ, ಕೆನೆ ಇತ್ತು ಅಂದರೆ ನಾನು ಕಲರು ಹಾಲು ಬರುತ್ತಲ್ಲ ಅದನ್ನು ತೊಗೋತೀನಿ. ಸೊ ಹಾಗಾಗಿ ಕೆನೆ ಬರುತ್ತೆ. ಇವಾಗ ಸ್ವಲ್ಪನೇ ಹಾಲು ತೊಗೊಂಡಿದ್ದೀನಿ, ನನಗೆ ಎಷ್ಟು ಬೇಕು ಅಷ್ಟೇ, ಒಂದೇ ಲೋಟ ಕಾಯಿಸೋದು. ಸೊ ಬೆಂಗಳೂರಲ್ವಾ, ವೇಸ್ಟ್ ಮಾಡಬಾರ್ದು ಅಂತ. ತಡಿ ಮಗಳೇ.
ಅವನು ನಲ್ಲ ಬಿಟ್ವ.
ಸೊ ಈಗ ಟೀ ಪುಡಿ ಸ್ಲಿಮ್ಮಲ್ಲೇ ಇರಬೇಕು ಫ್ರೆಂಡ್ಸ್, ಯಾವಾಗಲೂ ಸ್ಲಿಮ್ಮಲ್ಲೇ ಕಾಫಿನ ಟೀನ ಮಾಡಿದ್ರೆ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಸೊ ಇದು ಖಾಲಿ ಆಗಿಬಿಟ್ಟಿದೆ ಟೀ ಪುಡಿ, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಬರ್ತಿದೆ. ಸೊ ಎಷ್ಟು ಬೇಕಷ್ಟು ನೋಡಿ ಟೀ ಪುಡಿ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು, ತಲೆನೋವ್ತಿದೆ ಹಂಗಾಗಿ. ಈಗ ಇದಕ್ಕೆ ಶುಗರ್ ಚಿನ್ನಮ್ಮ ಸೌಂಡ್ ಕೇಳಿಸ್ತೈತೆ, ಸುಮ್ಮನಿರೋ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ ಸ್ಲಿಮ್ಮಲ್ಲಿ. ಬೇಕು ಅಂದರೆ ಶುಂಠಿನ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಈ ಶುಂಠಿನ ಹಾಕ್ಕೊಂಡ್ರೆ ಇನ್ನೂ ಮಸ್ತಾಗಿರುತ್ತೆ ಟೀ ಮಾತ್ರ. ಸೊ ನಾನು ಮರ್ತ್ಬಿಟ್ಟೆ, ಇವಾಗ ಹಾಕಕ್ಕೆ ನಂಗೆ ಯಾಕೋ ಮನಸ್ಸಾಗಲಿಲ್ಲ, ಸುಮ್ಮನೆ ಆದೆ. ಸೊ ನೋಡಿ ಚೆನ್ನಾಗಿ ಕುದ್ದಿದೆ, ನೋಡಿ ಚೆನ್ನಾಗಿ ಕಾಯ್ತಾ ಇದೆ. ಎಷ್ಟು ಇದು ಸ್ಲಿಮ್ಮಲ್ಲಿ ಮಳ್ಳುತ್ತೋ ಅಷ್ಟು ಟೇಸ್ಟ್ ಬರುತ್ತೆ ಟೀ ಮಾತ್ರ.
ಅಮ್ಮ ಇಲ್ಲಿ ಪೇಲೆಂಗಿ. ಅಮ್ಮ ಇದ್ಯಾನು?
ಹೆಸ್ರು ಬೇಡ, ಹೆಸ್ರು ಬೇಡ, ಚೆಲ್ಬೇಡ.
ಇದ್ಯಾನು? ಅಮ್ಮ ಇದ್ಯಾನು?
ನಿನಗೆ ಬೇಕಾ? ಯಾಕೆ ಯಾಕೆ ನಮ್ಮ ಗೌಡ್ರಿಗೆ ಚಳಿ ಆಗ್ತೈತೆ ಅಲ್ವಾ?
ಜಿರಾಫೆಗೆ ಕಾಫಿ ಕುಡಿಸ್ತಾರದ, ಟೀ ಕುಡಿಸ್ತಾರದ? ಯಾಕೆ?
ಯಾವಾಗಲೂ ತಿಂಡಿ ತಿಂದೇ ಇಲ್ವಲ್ಲಮ್ಮ.
ಅದಕ್ಕೇನಮ್ಮ ಅಲ್ಲಿ ಕಾಫಿ ಕುಡಿಸ್ತಾರೇನಮ್ಮ?
ಆಮೇಲೆ ಅವ ಪೈಪ ಹಾಕುತ್ತೆ.
ಹಾಂ.
ಪೈಪ.
ಪೈಪ.
ಹಾಕು, ಅವ ಕುಡಿತೆ.
ಅವಾಗ ಕುಡಿಯುತ್ತಾ? ಇಡಿಸ್ತಾ ಇಲ್ವಾ ಅದಕ್ಕೆ? ಕತ್ತುದ್ದೈತೆ, ಕುಡ್ಸು ಹಿಂಗೆ. ಏ, ಮನೇಲಿ ಮಕ್ಳಿದ್ರೆ ಏನೇನೋ ಕುಡಿಸ್ತಿರೋ ಟೀನಾ.
ಕುಡಿತಿಲ್ಲ. ಅಯ್ಯೋ, ಕುಡಿತಿ ಕುಡಿತಿ ಕುಡಿತಿ.
ಸಾ.
ಸೊ ಡೇ ಫುಲ್ ಕಳೆದ್ಬಿಟ್ವಿ. ನನಗೆ ಅವನು, ಅವನಿಗೆ ನಾನು ಅಂತ ಹೇಳಿ ಟೀ ಕುಡಿದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಜಿರಾಫೆ ಕೈಲಿ ಆಟ ಆಡ್ತಾ ಇದ್ದಾನೆ ನನ್ನ ಮಗ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. Thank you, thank you for watching.